ದೀಪದಿಂದ ಕಂಗೊಳಿಸುತ್ತಿರೋ ಮಠ, ಸಂಭ್ರಮದಲ್ಲಿ ಮಿಂದೆದ್ದ ಹೆಂಗಳೆಯರು. ಹೂವು, ವಿದ್ಯುತ್ ದೀಪಾಲಂಕಾರಗಳಿಂದ ಹಾಗೂ ತಳಿರು ತೋರಣಗಳಿಂದ ಅಲಂಕೃತಗೊಂಡ ಗದ್ದುಗೆ ಮಂದಿರ, ಸಾವಿರಾರು ಜನರಿಂದ ಕೂಡಿದ ಆವರಣ, ಇದಕ್ಕೆಲ್ಲ ಸಾಕ್ಷಿಯಾಗಿದ್ದು ಹುಬ್ಬಳ್ಳಿಯ ಸುಪ್ರಸಿದ್ಧ ಸಿದ್ದಾರೂಢ ಮಠ. ಈ ಕುರಿತ ವರದಿ ಇಲ್ಲಿದೆ ನೋಡಿ. ಸಿದ್ದಾರೂಢ ಮಠದಲ್ಲಿ ಮನೆ ಮಾಡಿದ ಸಂಭ್ರಮ, ಹಣತೆ ಹಚ್ಚಿ ಪೂಜೆ ಸಲ್ಲಿಸಿದ ಭಕ್ತರು. ಹೌದು, ಕಾರ್ತಿಕ ಮಾಸದ ನಿಮಿತ್ತ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಸಾಲು ಸಾಲು ದೀಪಗಳ ಬೆಳಕಿನಲ್ಲಿ ಸಿದ್ಧಾರೂಢರ ಮಠದ ಆವರಣ ಕಂಗೊಳಿಸುತ್ತಿದ್ದಂತೆಯೇ ಸಿದ್ಧಾರೂಢರ ಗುರುನಾಥರೂಢ ಭಕ್ತರು ನಯನ ಮನೋಹರ ದೃಶ್ಯ ಕಣ್ತುಂಬಿಕೊಂಡರು. ರವಿವಾರ ಸಂಜೆ ನೆರವೇರಿದ ಲಕ್ಷ ದೀಪೋತ್ಸವದಲ್ಲಿ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ಮಠದ ಕಾಡರಕೊಪ್ಪದ ದಯಾನಂದ ಸರಸ್ವತಿ ಸ್ವಾಮೀಜಿ ದೀಪೋತ್ಸವಕ್ಕೆ ಚಾಲನೆ ನೀಡಿದ್ದು, ಮಠದ ಆವರಣದಲ್ಲಿ ಎಲ್ಲಿ ನೋಡಿದರಲ್ಲಿ ದೀಪಗಳ ಬೆಳಗು ಕಾಣಿಸುತ್ತಿತ್ತು. ಸಾವಿರಾರು ಭಕ್ತರ ದಂಡು ಸಿದ್ಧಾರೂಢರಿಗೆ ದೀಪ ಬೆಳಗಿಸಿ ಇಷ್ಟಾರ್ಥಗಳನ್ನು ಬೇಡಿಕೊಂಡ್ರು. ಮಹಿಳೆಯರು, ಮಕ್ಕಳು ಅತ್ಯುತ್ಸಾಹದಿಂದ ದೀಪಗಳನ್ನು ಹಚ್ಚಿ ಸಂಭ್ರಮಿಸಿದರು. ಮಠದ ಆವರಣದ ತುಂಬ ಬಣ್ಣ ಬಣ್ಣದ ರಂಗೋಲಿಗಳ ಚಿತ್ತಾರಗಳ ಮೇಲೆ ಲಕ್ಷಾಂತರ ದೀಪಗಳನ್ನು ಜೋಡಿಸಿ ಇಡಲಾಗಿತ್ತು. ಸಿದ್ಧಾರೂಢರಿಗೆ ಭಕ್ತಿ ಭಾವದ ಸಮರ್ಪಣೆ. ಇನ್ನು ವಿವಿಧ ಆಕಾರಗಳ ಮೇಲೆ ಹಚ್ಚಲಾಗಿದ್ದ ದೀಪಗಳು ಗಂಟೆಗಳ ಕಾಲ ಬೆಳಗಿದವು. ನೆರೆದಿದ್ದ ಲಕ್ಷಾಂತರ ಭಕ್ತರು ಮಹಾಮಂಗಳಾರತಿ ಬಳಿಕ ದೀಪಗಳನ್ನು ಹಚ್ಚಿ ಶ್ರೀ ಸಿದ್ಧಾರೂಢರಿಗೆ ಭಕ್ತಿ ಭಾವದಿಂದ ಸಮರ್ಪಿಸಿದರು. ಅದರಲ್ಲೂ ಮಹಿಳೆಯರಿಗಂತೂ ಈ ದೀಪದ ಹಬ್ಬ ಸಂತಸ ಇಮ್ಮಡಿಗೊಳಿಸಿತ್ತು. ಕುಟುಂಬ ಸಮೇತ ರಾಜ್ಯ ಹೊರ ರಾಜ್ಯಗಳಿಂದ ಬಂದ ಮಹಿಳೆಯರು ದೀಪ ಬೆಳಗಿಸಿದರು. ಬದುಕಿನ ಅಂಧಕಾರ ತೊಲಗಿಸಿ ಬಾಳಿಗೆ ಬೆಳಕು ಕರುಣಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು.
ಇಲ್ಲಿ ಅಜ್ಜನ ಪವಾಡ ಇದ್ರೆ 10 ವರ್ಷದಿಂದ ನಡ್ಕೊಳತ್ತೀವಿ ರೀ. ಕಾರ್ತಿಕೋತ್ಸವ ಇದ್ದಿದ್ರಿ, ನಾವು ದೀಪ ಹಚ್ಚಕ್ಕೆ ಬಂದೀವಿ ರೀ. ಅಜ್ಜನ ಪವಾಡಲಿಂದ ನಮಗೆಲ್ಲ ಒಳ್ಳೇದಾಗೈತೆ ರೀ.
ಲಕ್ಷ ದೀಪೋತ್ಸವಕ್ಕೂ ಮುನ್ನ ಬೆಳಗ್ಗೆಯಿಂದಲೇ ಸಿದ್ಧಾರೂಢರ ಸ್ವಾಮೀಜಿಗೆ ವಿಶೇಷ ಪೂಜೆಗಳು, ಅಲಂಕಾರಗಳು ನಡೆದವು. ಭಕ್ತರು ಬೆಳಗ್ಗೆಯಿಂದಲೇ ಮಠಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಸಂಜೆಯಾಗುತ್ತಲೇ ದೀಪೋತ್ಸವಕ್ಕೆ ಹೆಚ್ಚು ಜನರು ಸೇರಿ ದೀಪಗಳನ್ನು ಬೆಳಗಿದರು. ಅದರೊಂದಿಗೆ ಸಿಡಿಮದ್ದು ಸಿಡಿಸಿ ಭಕ್ತರು ಸಂಭ್ರಮಿಸಿದರು.
ಸಿದ್ಧಾರೂಢದ ಆವರಣದಲ್ಲಿ, ಸಿದ್ಧಾರೂಢದ ಈ ಪವಿತ್ರ ಭೂಮಿಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇವತ್ತು ನಾವು ಯೋಜನೆ ಮಾಡಿದ್ದೀವಿ. ಇದು ಸಂಪ್ರದಾಯದಂತೆ ಬಹಳ ವರ್ಷಗಳಿಂದ, ಅಂದರೆ ಅಜ್ಜನ ಕಾಲದಿಂದ ನಡೆಯುವಂಥ ಇದು ಒಂದು ಲಕ್ಷ ದೀಪೋತ್ಸವ. ಈ ಲಕ್ಷ ದೀಪೋತ್ಸವ ಯಾಕೆ ಮಾಡ್ತೇವೆ ಅಂದರೆ, ಇದು ಒಂದು ಭಕ್ತಿ ಮತ್ತು ಜ್ಯೋತಿಯ ಸಮರ್ಪಣೆ ನಾಡಿನ ಜನತೆಗೆ ಆಗಲಿ, ಈ ಒಂದು ನಾಡ ಜನತೆಯಲ್ಲಿ ಆಶೀರ್ವಾದ ಸಿಗಲಿ ಅನ್ನುವಂಥ ಉದ್ದೇಶದಿಂದ ನಾವೆಲ್ಲ ಪ್ರತಿ ವರ್ಷ ಈ ಸಂಪ್ರದಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ತಾವು ನೋಡಿದ್ರಿ, ಇಲ್ಲೇ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಬೇರೆ ಬೇರೆ ಊರಿಂದ ತಮ್ಮ ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ದೀಪ ಹಚ್ಚಿ ಯಾವ ರೀತಿ ದೀಪ ಉರಿದು ತಾನು ಉರಿದು ಬೇರೆಯವರಿಗೆ ಒಂದು ಪ್ರಕಾಶ ಕೊಡ್ತತೆ, ಅದೇ ರೀತಿ ನಾವು ಮಾನವರು ಸಹ ಅದೇ ರೀತಿ ನಾವು ಬೇರೆಯವರಿಗೆ ಒಂದು ಪ್ರಕಾಶ ಕೊಡುವಂಥ ಒಂದು ಜ್ಯೋತಿ ಇವತ್ತು ನಾವು ಬೆಳಗಬೇಕನ್ನೋ ಉದ್ದೇಶದಿಂದ ಇವತ್ತು ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಬೆಳಗ್ಗೆಯಿಂದಾನೇ ಸುಮಾರು 8ರಿಂದಾನೇ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಒಟ್ಟಿನಲ್ಲಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠ ದೀಪಗಳ ಅಲಂಕಾರದಲ್ಲಿ ಮಿಂದೆದ್ದಿತ್ತು. ದೀಪಗಳ ಹಬ್ಬದ ಸಂಭ್ರಮ ಸಡಗರದಲ್ಲಿ ತೇಲುತ್ತಿತ್ತು. ಭಕ್ತರು ದೀಪ ಹಚ್ಚುವ ದೃಶ್ಯಗಳನ್ನು ಕಣ್ಣುಗಳಲ್ಲಿ ತುಂಬಿಕೊಂಡರು. ಇದೇ ವೇಳೆ ಮಠದ ಆವರಣದಲ್ಲಿನ ದೀಪಗಳ ಅಲಂಕಾರವನ್ನ ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿಯುವುದರ ಜೊತೆಗೆ ದೀಪ ಬೆಳಗಿಸಿ ತಮ್ಮ ಮೊಬೈಲ್ಗಳಲ್ಲಿ ಸೆಲ್ಫಿ ತೆಗೆದುಕೊಂಡರು. ಕ್ಯಾಮರಾ ಪರ್ಸನ್ ಅಸ್ಲಂ ಜೊತೆ ನವೀನ್, ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್, ಹುಬ್ಬಳ್ಳಿ.